ಓಂ ನಮಃ ಶಿವಾಯ. ಎಲ್ಲ ಆತ್ಮೀಯ ಸಹೋದರ ಮತ್ತು ಸಹೋದರಿಯರಿಗೆ, ನನ್ನ ಮಾಧ್ಯಮ ಮಿತ್ರರಿಗೆ, ಸರ್ವರಿಗೂ ಸಹ ಓಂ ಮಂಡಳಿ ಶಿವಶಕ್ತಿ ಅವತಾರ ಸೇವಾ ಸಂಸ್ಥಾನಕ್ಕೆ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ಈ ದಿನ ವಿಶೇಷವಾಗಿ ಪರಮಾತ್ಮ ನಮ್ಮ ಮಕ್ಕಳಿಗೆ ಕೆಲವೊಂದು ಮಹಾವಾಕ್ಯಗಳನ್ನ ತಿಳಿಸಿಕೊಟ್ಟಿದ್ದಾರೆ. ನೋಡಿ, ಜಗತ್ತಿನಲ್ಲಿ ಪರಮಾತ್ಮನಿಗೋಸ್ಕರ ಎಲ್ಲರೂ ಹುಡುಕಾಡ್ತಾ ಇದ್ದಾರೆ. ಆದರೆ ಅಂಥ ಹುಡುಕಾಡ್ತಕ್ಕಂಥ ಆತ್ಮಗಳಲ್ಲಿ ಕೆಲವೊಂದು ಆತ್ಮಗಳು ಪರಮಾತ್ಮನಿಗೆ ಬಹಳ ಪ್ರಿಯರಾಗಿರ್ತಕ್ಕಂಥ ಆತ್ಮಗಳಿದ್ದಾರೆ. ಯಾರು ಪರಮಾತ್ಮನಿಗೆ ಪ್ರಿಯರಾಗಿದ್ದಾರೆ ಅಂದರೆ, ಯಾರು ಪರಮಾತ್ಮ ಕೊಡ್ತಕ್ಕಂಥ ಶಿಕ್ಷಣವನ್ನ ಸಂಪೂರ್ಣವಾಗಿ ಜೀವನದಲ್ಲಿ ಧಾರಣೆ ಮಾಡಿಕೊಂಡು ಆ ಪರಮಾತ್ಮನ ಶ್ರೀಮತದಂತೆ, ಅರ್ಥಾತ್ ಶ್ರೀಮತ ಅಂದ್ರೆ ಶ್ರೇಷ್ಠಾತಿ ಶ್ರೇಷ್ಠ ದೇವತೆಗಳಾಗುವಂತಹ ಮತದಂತೆ ಯಾರು ನಡೀತಾರೆ ಅದಕ್ಕೆ ಶ್ರೀಮತ ಅಂತ ಹೇಳ್ತಾರೆ. ಯಾರು ಆ ಶ್ರೀಮತಕ್ಕನುಸಾರವಾಗಿ ನಡೀತಾರೆ ಅವರೇ ಮನುಷ್ಯರಿಂದ ದೇವತೆಗಳಾಗ್ತಾರೆ. ಯಾರು ದೇವತೆಗಳಾಗ್ತಕ್ಕಂಥ ಆತ್ಮಗಳಿದ್ದಾರೆ ಅಂತ ಆತ್ಮಗಳಿಗೆ ಪರಮಪಿತ ಪರಮಾತ್ಮ ಇವತ್ತು ಶಿಕ್ಷಣವನ್ನ ಕೊಡ್ತಾ ಇದ್ದಾನೆ. ಹಾಗಾದ್ರೆ ಏನ್ ಶಿಕ್ಷಣ ಕೊಡ್ತಾ ಇದ್ದಾನೆ ನೋಡಿ, ನಾನೀಗ ಆಲ್ರೆಡಿ ನಿಮಗೆ ತಿಳಿಸಿದ್ದೇನೆ. ಓಂ ಮಂಡಳಿಯಲ್ಲಿ ಸ್ವತಃ ಪರಮಾತ್ಮನೇ ತ್ರಿಕಾಲ ಜ್ಞಾನವನ್ನ, ರಾಜಯೋಗ ಶಿಕ್ಷಣವನ್ನ ಕಲಿಸಿಕೊಡ್ತಾ ಇದ್ದಾನೆ. ಯಾರು ಇದನ್ನ ಅಭ್ಯಾಸ ಮಾಡ್ತಾರೆ ಅವರು ಮನುಷ್ಯರಿಂದ ದೇವತೆಗಳಾಗ್ತಾರೆ ಅಂತಕ್ಕಂಥ ಸತ್ಯ ವಿಚಾರವನ್ನ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಜೊತೆಗೆ ನೀವು ಯಾರ್ಯಾರೆಲ್ಲ ನಿಮ್ಮ ನಿಮ್ಮ ಮನೆಯಲ್ಲಿ ಸಮಯ ಮಾಡಿಕೊಂಡು ಓಂಕಾರ ಮಾಡ್ತಾ ಇದ್ದೀರಿ ಪ್ರತಿದಿನ ಬೆಳಿಗ್ಗೆ ಮತ್ತು ಸಾಯಂಕಾಲ, ಅವ್ರಿಗೂ ಕೂಡ ಪರಮಾತ್ಮನ ಶಕ್ತಿ ಪ್ರಾಪ್ತಿ ಆಗ್ತದೆ. ಹಾಗಾದ್ರೆ ಅಂಥ ಮಕ್ಕಳನ್ನ ಇವತ್ತು ಪರಮಾತ್ಮ ಏನು ಉದ್ದೇಶಿಸಿ ಹೇಳ್ತಾ ಇದ್ದಾರೆ ಅನ್ನೋದನ್ನ ನಾವು ನೋಡೋಣ. ಓಕೆ, ಆದ್ಮೇಲೆ ಇವತ್ತು ಪರಮಾತ್ಮ ಮಕ್ಕಳನ್ನ ಉದ್ದೇಶಿಸಿ ಮಾತಾಡ್ತಾ ಇದ್ದಾರೆ. ಮಧುರವಾಗಿರ್ತಕ್ಕಂಥ ಮಕ್ಕಳೇ ಅಂದ್ರೆ ಯಾವ ರೀತಿ ಲೌಕಿಕದಲ್ಲಿ ತಂದೆ ತಾಯಿಗಳು ತಮ್ಮ ಮಕ್ಕಳನ್ನ ಪ್ರೀತಿಯಿಂದ ಕರೀತಾರೆ, ನನ್ನ ಚಿನ್ನ, ನನ್ನ ಮುನ್ನ ಅಥವಾ ನನ್ನ ಪುಟ್ಟ, ಪುಂಡ ಅಂತ ಏನ್ ಕರೀತಾರಲ್ಲ, ಅದೇ ರೀತಿ ಪರಮಾತ್ಮನು ಸಹ ತನ್ನ ಮಕ್ಕಳನ್ನ ಅರ್ಥಾತ್ ಆತ್ಮಗಳನ್ನ ಪ್ರೀತಿಯಿಂದ ಮಧುರವಾಗಿರ್ತಕ್ಕಂಥ ಮಕ್ಕಳೇ ಅಂತ ಕರಿತೀನಿ. ಮಧುರವಾಗಿರ್ತಕ್ಕಂಥ ಅಂದ್ರೆ ಜೇನಿನ ಸಮಾನ, ಅಂದ್ರೆ ಜಗತ್ತಿನಲ್ಲಿ ಅಷ್ಟೊಂದು ಮಧುರವಾಗಿರ್ತಕ್ಕಂಥ ಮಕ್ಕಳು ಅಂತ ಪರಮಾತ್ಮ ಮಕ್ಕಳನ್ನ ಆ ರೀತಿ ಪ್ರೀತಿಯಿಂದ ಸಂಬೋಧನೆ ಮಾಡ್ತಾ ಇದ್ದಾರೆ ಆತ್ಮೀಯರೇ. ಓಕೆ, ಹಾಗಾದ್ರೆ ಪರಮಾತ್ಮ ಮುಂದೆ ಏನ್ ಹೇಳ್ತಾರೆ? ಮಧುರವಾಗಿರ್ತಕ್ಕಂಥ ಮಕ್ಕಳೇ, ವರ್ತಮಾನ ಸಮಯ, ಸಮಯ ಅಂದ್ರೆ ಈ ಕಲಿಯುಗದ ಅಂತಿಮ ಸಮಯ ನಡೀತಾ ಇದೆ. ಇಂತಹ ವರ್ತಮಾನ ಕಲಿಯುಗದ ಅಂತಿಮ ಸಮಯದಲ್ಲಿ ಪರಮಾತ್ಮ ಬಂದು ನಮ್ಮ ಮಕ್ಕಳಿಗೆ ಜ್ಞಾನವನ್ನ ಕೊಡ್ತಾ ಇದ್ದಾನೆ. ಅದು ಎಂತಹ ಜ್ಞಾನ ಅಂದ್ರೆ ತ್ರಿಕಾಲ ಜ್ಞಾನ. ಯಾವ ಆ ಜ್ಞಾನವನ್ನ ನಾವು ಪ್ರತಿನಿತ್ಯ ಕೇಳ್ತಾ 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 ಹೋಗ್ತೇವೋ ಅವರು ನಾವು ಪರಮಾತ್ಮನ ಸಮಾನ ಆಗಲಿಕ್ಕೆ ಸಾಧ್ಯ ಇದೆ. ಪರಮಾತ್ಮನ ಸಮಾನ ಅಂದ್ರೆ ಪರಮಾತ್ಮ ಆಗ್ಬಿಡ್ತೇವೆ ಅಂತಲ್ಲ.
ಯಾಕೆಂದ್ರೆ ನಾವು ಯಾರು ಸಹ ಪರಮಾತ್ಮನ ಸಮಾನ, ಪರಮಾತ್ಮನ ಸಮಾನ ಅಂದ್ರೆ ಆ ರೀತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅವರ ಗುಣಗಳಲ್ಲಿ ಅವರು ಸಾಗರ ಇದ್ದಾರೆ, ಅಟ್ಲೀಸ್ಟ್ ನಾವು ಸ್ವಲ್ಪ ಅವ್ರ ಸಮಾನ ಆಗ್ಲಿಕ್ಕೆ ಸಾಧ್ಯ ಇದೆ. ಆದ್ರೆ ಪರಮಾತ್ಮ ಜನನ ಮರಣ ಚಕ್ರದಲ್ಲಿ ಬರೋದಿಲ್ಲ, ಪರಮಾತ್ಮನಿಗೆ ಶರೀರ ಇಲ್ಲ. ಹಾಗಂತ ನಾವು ಪರಮಾತ್ಮನ ಸಮಾನ ಜನನ ಮರಣ ಚಕ್ರದಿಂದ ದೂರ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ನಮ್ದು ಈ ಜನನ ಮರಣ ಚಕ್ರದಲ್ಲಿ ಆತ್ಮ ಪುನರಪಿ ಜನನಂ ಪುನರಪಿ ಮರಣಂ ಚಕ್ರದಲ್ಲಿ ಬರಲೇಬೇಕಾಗ್ತದೆ. ಆದ್ರೆ ಪರಮಾತ್ಮ ಈ ಚಕ್ರದಲ್ಲಿ ಬರೋದಿಲ್ಲ. ಹಾಗಾಗಿ ನಾವು ಪರಮಾತ್ಮನ ಸಮಾನ ಈ ವಿಚಾರದಲ್ಲಿ ಆಗಕ್ಕೆ ಸಾಧ್ಯ ಇಲ್ಲ. ಆದರೆ ಜ್ಞಾನದಲ್ಲಿ, ವಿಶೇಷತೆಯಲ್ಲಿ, ಗುಣಗಳಲ್ಲಿ ಪರಮಾತ್ಮನ ಸಮಾನ ಆಗ್ಲಿಕ್ಕೆ ಸಾಧ್ಯ ಇದೆ. ಹಾಗಾದ್ರೆ ಪರಮಾತ್ಮ ಇವತ್ತು ಮಕ್ಕಳಿಗೆ ಒಂದು ಭರವಸೆ ಕೊಡ್ತಾ ಇದ್ದಾನೆ. ಏನ್ ಭರವಸೆ ಅಂದ್ರೆ, ಮಕ್ಕಳೇ ನಾನಿದ್ದೇನೆ, ಹೆದರ್ಬಿಡಿ ಮಕ್ಕಳೇ. ಆದ್ರೆ ನೀವು ಮಕ್ಕಳು ಒಂದು ಕೆಲಸ ಮಾಡ್ಬೇಕು, ಏನಂದ್ರೆ ಸಾಹಸದ ಹೆಜ್ಜೆಯನ್ನ ಮುಂದಿಡಬೇಕು. ಎಷ್ಟು ನಾವು ಒಂದು ಸಾಹಸದ ಹೆಜ್ಜೆಯನ್ನ ನಾವು ಮುಂದಿಡ್ತೀವಿ, ಪರಮಾತ್ಮ ನಮ್ಮಿಂದ 1000 ಹೆಜ್ಜೆಯನ್ನ ಮುಂದಿಡಿಸ್ತಾನೆ ಅಂತಕ್ಕಂಥ ಗ್ಯಾರಂಟಿಯನ್ನ ಪರಮಾತ್ಮ ಕೊಟ್ಟಿದ್ದಾನೆ ಆದ್ಮೇಲೆ. ಯಾಕೆಂದ್ರೆ ನೋಡಿ, ಪರಮಾತ್ಮ ಎಂದು ಸುಳ್ಳು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ನಾವೇನ್ ಹೇಳ್ತೇವೆ ಅಂದ್ರೆ ಗಾಡ್ is truth ಅಂತ ಹೇಳ್ತೇವೆ, ಸತ್ಯಂ ಶಿವಂ ಸುಂದರಂ ಅಂತ ಹೇಳ್ತೇವೆ. ಅಂದಮೇಲೆ ಪರಮಾತ್ಮ ಸುಳ್ಳು ಹೇಳಲ್ಲ ಅಂತ ಆ ಮಹಾವಾಕ್ಯದಿಂದಲೇ ಸಾಧ್ಯ ಆಗ್ತದೆ. ಆದ್ರೆ ನೋಡಿ, ಈ ಕಲಿಯುಗದಲ್ಲಿ ಎಷ್ಟೋ ಜನ ಕೆಲವರು ಹೇಳ್ತಾ ಇರ್ತಾರೆ, ಮಾತು ಕೊಟ್ರೆ ಅವರು ಕರೆಕ್ಟಾಗಿ ನಡೀತಾರೆ, ಮಾತಿಗೆ ತಪ್ಪಿ ನಡೆಯಲ್ಲ ಅಂತ ಹೇಳ್ತಾರೆ ಅಲ್ವಾ? ಅದೇ ರೀತಿ ಮನುಷ್ಯರೇ ಜನನ ಮರಣದಲ್ಲಿ ಬರ್ತಕ್ಕಂಥ ಜನರೇ ಮಾತು ಕೊಟ್ಟು ತಪ್ಪು ನಡೆಯಲ್ಲ ಅಂದಮೇಲೆ ಇನ್ ಪರಮಾತ್ಮ ತಪ್ಪಿ ನಡೀತಾನ? ಇಂಪಾಸಿಬಲ್. ಅದಕ್ಕೋಸ್ಕರ ಪರಮಾತ್ಮ ತಮ್ಮ ಮಕ್ಕಳಿಗೆ, ತನ್ನ ಏನು ಆತ್ಮಗಳಿದ್ದಾರೆ ಅವ್ರಿಗೆ ಗ್ಯಾರಂಟಿ ಕೊಡ್ತಾನೆ. ಮಕ್ಕಳೇ, ನೀವು ಸಾಹಸದ ಒಂದು ಹೆಜ್ಜೆ ಮುಂದಿಡ್ರಿ ಮಕ್ಕಳೇ, ನಾನು 1000 ಹೆಜ್ಜೆಯನ್ನ ನಿಮ್ಮಿಂದ ಮುಂದಿಡಿಸ್ತೀನಿ, ಇಷ್ಟು ಗ್ಯಾರಂಟಿ ನಾನು ಕೊಡ್ತೀನಿ, ಸದಾಕಾಲ ನಾನು ನಿಮ್ಮ ಜೊತೆ ಇರ್ತೇನೆ ಮಕ್ಕಳೇ. ಸದಾಕಾಲ ಇರ್ತಂದ್ರೆ ವ್ಯಕ್ತಿಗಳು ಯಾವ ರೀತಿ ಇರ್ತಾರಲ್ಲ ಆ ರೀತಿ ಅಲ್ಲ. ಯಾಕೆಂದ್ರೆ ಪರಮಾತ್ಮ ಶರೀರ ಇಲ್ಲ, ಪರಮಾತ್ಮನನ್ನ ನಾವು ಶಕ್ತಿ ತಗೋಬೇಕಂದ್ರೆ ಅವ್ರನ್ನ ಜೊತೆಗೆ ಇಟ್ಕೋಬೇಕು. ನೋಡಿ, ಉದಾಹರಣೆಗೆ ಯಾರೋ ನಿಮ್ಮ ತಂದೆ ತಾಯಿಯರು ಭಾಳ ಆತ್ಮರು ಬೇರೆ ದೇಶದಲ್ಲಿದ್ದಾರೆ, ಅಮೆರಿಕದಲ್ಲೋ, ಲಂಡನ್ನಲ್ಲೋ, ಫ್ರಾನ್ಸಲ್ಲೋ, ಜಪಾನಲ್ಲೋ, ಜರ್ಮನಿಯಲ್ಲೋ, ರಷ್ಯಾದಲ್ಲೋ ಇರ್ತಾರೆ. ಆದರೆ ಅವ್ರು ಅಲ್ಲೇ ಇದ್ರೂ ಸಹ ಅವ್ರು ಮಾತಾಡ್ತಕ್ಕಂಥ ಮಾತುಗಳು, ಅವ್ರು ಕೊಟ್ಟಿರ್ತಕ್ಕಂಥ ಪ್ರೀತಿ, ಅವರ ಜೊತೆಗಿರ್ತಕ್ಕಂಥ ದಿನಗಳನ್ನ ನಮ್ಮ ಜೊತೆಯಲ್ಲೇ ಇದ್ದಾರೆ ಅಂತಕ್ಕಂಥ ಅನುಭವ ಮಾಡ್ತೇವೆ. ಆದ್ರೆ ಅವರಲ್ಲಿ ಇರಂಗಿಲ್ಲ, ಆದ್ರೆ ಅವ್ರು ಇರೋದು ಬಹಳ ದೂರದಲ್ಲಿ ಇರ್ತಾರೆ. ಆದ್ರೆ ನಾವು ಅನುಭವ ಏನ್ ಮಾಡ್ತೇವೆ ಅಂದ್ರೆ, ಪರಮಾತ್ಮ ನಮ್ಮ ಜೊತೆಗೆ, ನಮ್ಮ ಮಿತ್ರ ಬಾಂಧವರು, ನಮ್ಮ ತಂದೆ ತಾಯಿಗಳು, ನಮ್ಮ ಫ್ರೆಂಡ್ ಜೊತೆಗೆ ಇದ್ದಾರೆ ಅಂತ ಅನುಭವ ಮಾಡ್ತೇವಲ್ಲ, ಅದೇ ರೀತಿ ನಮ್ಮ ಶರೀರದಲ್ಲಿರ್ತಕ್ಕಂಥ ಈ ಆತ್ಮ ತಂದೆ ಪರಮಾತ್ಮ ಇದಾರಲ್ಲ, ಅವರು ಸಹ ಸದಾಕಾಲ ನಮ್ಮ ಜೊತೆಯಲ್ಲೇ ಇರ್ತಾರೆ ಅಂತಕ್ಕಂಥ ಅನುಭವನ ನಾವು ಮಕ್ಕಳು ಮಾಡಬೇಕು. ಅದೇ ನೀವು ಮಕ್ಕಳು ಯಾವಾಗ ಸಾಹಸದ ಒಂದು ಹೆಜ್ಜೆಯನ್ನು ಮುಂದಿಡ್ತೀರಿ, ನಾನು ಆವಾಗ ನಿಮ್ಮಿಂದ 100 ಹೆಜ್ಜೆಯನ್ನು ಮುಂದಿಡಿಸ್ತೀನಿ ಅಂತಕ್ಕಂಥ ಕಂಡೀಷನನ್ನು ಪರಮಾತ್ಮ ಹೇಳ್ತೀರಿ. ಇದು ಪರಮಾತ್ಮ ಹಾಕಿರ್ತಕ್ಕಂಥ ಕಂಡೀಷನ್ ಅಂತ ತಿಳ್ಕೊಡ್ರಿ, ಅಥವಾ ಪರಮಾತ್ಮ ನಮ್ಮ ಜೊತೆ ಮಾಡ್ತಕ್ಕಂಥ ಪ್ರತಿಜ್ಞೆ ಅಂತ ತಿಳ್ಕೊಡ್ರಿ. ಆದರೆ ಪರಮಾತ್ಮ ಏನ್ ಮಾಡ್ತಾನೆ ಅಂದ್ರೆ, ನಾವು ಒಂದು ಹೆಜ್ಜೆ ಮುಂದಿಟ್ಬಿಟ್ರೆ ಪರಮಾತ್ಮ 1000 ಹೆಜ್ಜೆ ಮುಂದಿಡಿಸಿ ಅಲ್ಲಿಗೆ ಬಿಡೋದಿಲ್ಲ. ಪರಮಾತ್ಮ ನಮ್ಮನ್ನು ಕೈ ಹಿಡಿದು ನಡೆಸ್ತಾನೆ.
ನಮ್ಮ ಎಲ್ಲ ಜವಾಬ್ದಾರಿನ ತಾನು ತಗೊಳ್ತಾನೆ. ಎಷ್ಟೊಂದು ವಿಶೇಷವಾಗಿರ್ತಕ್ಕಂಥ ಮಾತು ಪರಮಾತ್ಮ ಮಕ್ಕಳಿಗೆ ಹೇಳ್ತಾನೆ. ಮಕ್ಕಳೇ, ಒಂದು ವೇಳೆ ಏನಾದರೂ ನೀವು ಪರಮಾತ್ಮನನ್ನ ಸಂಪೂರ್ಣವಾಗಿ ನಂಬಿದ್ದೆ ಆದರೆ, ಆ ಪರಮಾತ್ಮನಲ್ಲಿ ಭರವಸೆಯನ್ನು ಇಟ್ಕೊಂಡಿದ್ದೆ ಆದರೆ, ನಿಮ್ಮ ಜೀವನ ರೂಪಿ ನೌಕೆ ಏನಿದೆ, ಈ ವಿಷದ ಸಾಗರದಲ್ಲಿ ಏನು ನಮ್ಮದು ಜೀವನ ನಡೀತಿದೆ, ಈ ಸಂಸಾರವೆಂಬ ನೌಕೆಯನ್ನ ಪಾರ್ ಮಾಡ್ತಕ್ಕಂಥ ನಂಬರ್ ಒನ್ ಅಂಬಿಗ ಆ ಪರಮಾತ್ಮ ಇದ್ದಾನೆ. ಆದರೆ ಹೆಂಗೆ ನಮಗೆ ಆ ದೋಣಿನ ಒಂದು ಹೊಳೆಯಲ್ಲಿ ನಾವು ಹೋಗ್ತಾ ಇರ್ಬೇಕಾದ್ರೆ, ದಾಟಬೇಕಾದ್ರೆ ಆ ದೋಣಿಯಲ್ಲಿ ಕೂತ್ಕೊಂಡಿರ್ತೀವಿ. ನಮಗೆ ಆ ದೋಣಿಯಲ್ಲಿ ನಡೆಸ್ತಕ್ಕಂಥ ಅಂಬಿಗನ ಮೇಲೆ ಸಂಪೂರ್ಣ ಭರವಸೆ ಇರ್ತದೆ. ಆ ಅಂಬಿಗ ಒಳ್ಳೆ ಎಕ್ಸ್ಪರ್ಟ್ ಇದ್ದಾನೆ, ನಮ್ಮನ್ನೆಂದೂ ಮುಳುಗ್ಸಲ್ಲ ಅಂತಕ್ಕಂಥ ವಿಶ್ವಾಸ ನಮಗಿರ್ತದಲ್ವ. ಅದೇ ರೀತಿ ಈ ಸಂಸಾರವೆಂಬ ಸಾಗರದಲ್ಲಿ ನಮ್ದೇನು ಜೀವನ ನಡೀತಾ ಇದೆ, ಈ ಜೀವನ ರೂಪಿ ದೋಣಿಯ ಅಂಬಿಗ ಪರಮಾತ್ಮ ಇದ್ದಾನೆ, ಅವನು ನಡೆಸ್ತಾನೆ, ಅವನೆಂದೂ ಮುಳುಗ್ಸಲ್ಲ ಅಂತಕ್ಕಂಥ ಒಂದು ಭರವಸೆ ನಮ್ಮ ಮಕ್ಕಳಿಗಿರ್ಬೇಕು. ನೋಡಿ, ಈಗ ನಿನ್ನೆ ನಾವೊಂದು ಉದಾಹರಣೆ ಕೇಳಿದ್ವಲ್ಲ, ಇವರಿಬ್ಬರು ಲವರ್ಸು ಏನೋ ಒಂದು ದೋಣಿಯಲ್ಲಿ ಹೋಗ್ತಾ ಇರ್ತಾರೆ, ಬಿರುಗಾಳಿ ಬರ್ತದೆ, ಅವಾಗ ಅವಳಿಗೆ ಭಯ ಭಯ ಆಗ್ತದೆ. ಅವಳು ಏನ್ ಮಾಡ್ತಾಳೆ, ಅವಳು ತನ್ನ ಗಂಡನಿಗೆ ಜೋರು ಮಾಡ್ತಾಳೆ. ಏನು ಅಂದ್ರೆ ಮದುವೆ ಆಗೋನು ಅವನು, ಅವನಿಗೆ ಜೋರು ಮಾಡ್ತಾಳೆ, ಏನು ಈ ಥರ ಎಲ್ಲ ಬಿರುಗಾಳಿ ಬಂತು, ನಾವು ಮುಳುಗ್ತೇವಿ ಮುಳುಗ್ತೇವಿ ಅಂತ ಹೆದರಿಕೆ ಆಯ್ತು. ಅವಾಗ ಅವನೇನು ಹೇಳ್ತಾನೆ, ಅವನು ಏನು ಹೇಳಲ್ಲ, ಚಾಕು ತಗೊಂಡು ಅವ್ಳು ಕುತ್ತಿಗೆ ಹತ್ರ ತಗೊಂಡು ಹೋದಾಗ ಅವಳು ಹೆದರ್ ನಕ್ ಬಿಡ್ತಾಳೆ ಜೋರಾಗಿ. ಯಾಕೆಂದ್ರೆ ಕೇಳ್ತಾಳೆ, ಅವ್ನು ಕೇಳ್ತಾನೆ ಯಾಕೆ ನಗ್ತಿ ಅಂತ ಕೇಳಿದಾಗ ಅವಳು ಹೇಳ್ತಾಳೆ, ಎಂದೂ ಕೂಡ ನೀನು ನನ್ನ ಸಾಯಿಸಲ್ಲ ಅನ್ನೋ ಗ್ಯಾರಂಟಿ ನನಗಿದೆ ಅಂತ ಹೇಳ್ತಾಳಲ್ಲ. ಅದೇ ರೀತಿ ನಾವು ಸಹ ಅಂತಹ ವಿಶ್ವಾಸವನ್ನ ಪರಮಾತ್ಮನ ಜೊತೆ ನಾವು ಇಟ್ಕೋಬೇಕು. ಅವಾಗ ಏನಾಗ್ತದೆ ಅಂದ್ರೆ ಸಂಪೂರ್ಣ ಜವಾಬ್ದಾರಿ ಆ ಪರಮಾತ್ಮನಿಗಿರ್ಬೇಕಾದ್ರೆ ನಾವು ಯಾವ್ದ್ರ ಬಗ್ಗೆ ಚಿಂತೆ ಮಾಡಬೇಕು, ಎಲ್ಲ ಪರಮಾತ್ಮ ನಡೆಸ್ತಾ ಇರ್ತಾನೆ. ಆ ಭರವಸೆ ಒಂದು ಇಟ್ಕೊಂಡು ನಾವು ಸದಾಕಾಲ ನಡೀತಾ ಸಂಪೂರ್ಣ ಜವಾಬ್ದಾರಿಯನ್ನ ಪರಮಾತ್ಮನ ಕೈಗೆ ಕೊಟ್ಟಾಗ ನಮ್ಗೆ ಯಾವುದೇ ರೀತಿ ಜವಾಬ್ದಾರಿ ಆಗಲಿ ಅಥವಾ ಜೀವನ ಟೆನ್ಷನ್ ಆಗಲಿ ಎಲ್ಲದರಿಂದ ಮುಕ್ತ ಆಗಿರ್ತೇವೆ. ವರ್ತಮಾನ ಸಮಯದಲ್ಲಿ ಜಗತ್ತಿನಲ್ಲಿ ಇಷ್ಟೊಂದು ಅಶಾಂತಿ ಆಗಲಿಕ್ಕೆ, ಜಗಳ, ಕೋಲಾಹಲ, ಈ ಮೋಸ ವಂಚನೆ ಜಾಸ್ತಿ ಆಗಲಿಕ್ಕೆ ಕಾರಣ ಏನಂದರೆ ಮನುಷ್ಯ ಟೆನ್ಷನ್ಗೆ ಒಳಗಾಗಿದ್ದಾನೆ. ಯಾಕೆ ಟೆನ್ಷನ್ಗೆ ಒಳಗಾಗಿದ್ದಾನೆ ಅಂದರೆ ಅವನಿಗೆ ನಾನೇ ಇದನ್ನು ನಡೆಸ್ತಿದ್ದೇನೆ ಅಂತ ತಿಳ್ಕೊಂಡಿದ್ದಾನೆ. ಆದರೆ ನಾವು ಮನುಷ್ಯರು ದೇಹಧಾರಿಗಳು ಒಂದು ಮನೆಯನ್ನೇ ನಡೆಸಲಿಕ್ಕೆ ಎಷ್ಟು ಟೆನ್ಷನ್ ತಗೋಬೇಕಾದ್ರೆ ಪರಮಾತ್ಮ ಇಡೀ ಜಗತ್ತನ್ನೇ ನಡೆಸ್ತಾ ಇದ್ದಾನಲ್ಲ, ಮತ್ತು ಅವನಿಗೆ ಅಷ್ಟು ಟೆನ್ಷನ್. ಆದರೆ ಪರಮಾತ್ಮ ಟೆನ್ಷನ್ ಇಲ್ಲ ನೋಡಿ. ನಾವೆಲ್ಲ ಹೇಳ್ತೀವಿ, ಕಲ್ಲಲ್ಲಿರ್ತಕ್ಕಂಥ ಕಪ್ಪಿಗೂ ಸಹ ಇರುವ 84 ಕೋಟಿ ಜೀವರಾಶಿಗಳಿಗೆ ಪರಮಾತ್ಮ ಅನ್ನವನ್ನು ಹಾಕ್ತಾ ಇದ್ದಾನೆ ಅಂತ ಆ ಒಂದು ಭರವಸೆಯನ್ನು ನಾವು ಇಟ್ಕೊಂಡಿದ್ದೇವೆ ಅಂದಮೇಲೆ, ಅದೇ ರೀತಿ ಪರಮಾತ್ಮ ಪ್ರತಿಯೊಂದು ಕಾರ್ಯದಲ್ಲಿ ನನಗೆ ಸಹಯೋಗ ಕೊಟ್ಟು ಪರಮಾತ್ಮನನ್ನು ನಡೆಸ್ತಾನೆ ಅಂತಕ್ಕಂಥ ಭರವಸೆಯನ್ನು ನಾವು ಇಟ್ಕೋಬೇಕು. ಒಳ್ಳೆಯದು ಆತ್ಮೀಯರೇ, ಇಂಥ ಇನ್ನೂ ಬೇರೆ ಬೇರೆ ವಿಚಾರಗಳನ್ನ, ಆಧ್ಯಾತ್ಮಿಕ ವಿಚಾರಗಳನ್ನು ತಗೊಂಡು ನಾನು ಮುಂದಿನ ಸಂಚಿಕೆಯಲ್ಲಿ ಬರ್ತೇನೆ. ಆದರೆ ಅಲ್ಲಿವರೆಗೂ ನೀವು ಮಾಡಬೇಕಾಗಿರೋದಂದರೆ ಪ್ರತಿದಿನ ಎಲ್ಲರೂ ಸಹ ಬೆಳಿಗ್ಗೆ ಮತ್ತು ಸಂಜೆ ಓಂಕಾರವನ್ನು ಅಭ್ಯಾಸವನ್ನು ಮಾಡಿ. ಎಷ್ಟೆಷ್ಟು ಓಂಕಾರ ಅಭ್ಯಾಸವನ್ನು ಮಾಡ್ತಾ ಹೋಗ್ತೀರಿ ಅಷ್ಟಷ್ಟು ನಿಮ್ಮ ಮನಸ್ಸಿಗೆ ಸುಖ, ಶಾಂತಿ, ನೆಮ್ಮದಿ, ಸಂತೋಷ ಎಲ್ಲ ಸಿಗ್ತದೆ. ಅಷ್ಟೇ ಅಲ್ಲ, ಆತ್ಮನಿಗೆ ಶಕ್ತಿ ಬರ್ತದೆ. ನೋಡಿ, ಸ್ಥೂಲವಾಗಿರ್ತಕ್ಕಂಥ ಡ್ರೈವರ್, ಕಾರ್ ನಡೆಸ್ತಾ ಇರ್ತಕ್ಕಂಥ ಡ್ರೈವರು ಎಕ್ಸ್ಪರ್ಟ್ ಆಗಿದ್ದಂತಂದ್ರೆ ಕಾರ್ ಏನೇ ಆದ್ರೂ ಕೂಡ ಅವನು ಕಾರ್ನ ರಿಪೇರಿ ಮಾಡ್ಕೊಂಡು ತಗೊಂಡು ಹೋಗ್ಬಿಡ್ತಾನೆ. ಅದೇ ರೀತಿ ಈ ಶರೀರದಲ್ಲಿರ್ತಕ್ಕಂಥ ಆತ್ಮ ಜ್ಯೋತಿ ಏನೈತಲ್ಲ, ಈ ಭ್ರುಕುಟಿ ಮಧ್ಯದಲ್ಲಿ ಐತಲ್ಲ ಆತ್ಮ ಜ್ಯೋತಿ ಶಕ್ತಿಶಾಲಿ ಆಗ್ಬಿಟ್ರೆ ಈ ಶರೀರಕ್ಕೆ ಏನೇ ಕಾಯಿಲೆಗಳು ಬಂದರೂ ಅದನ್ನ ರಿಪೇರಿ ಮಾಡ್ಕೊಂಡು ತಗೊಂಡು ಹೋಗ್ಬಿಡ್ತದೆ. ಆದ್ರೆ ಡ್ರೈವರಿಗೆ ಶಕ್ತಿ ಇಲ್ಲ ಅಂದ್ರೆ ಇನ್ನೆಲ್ಲಿ ಬರ್ಬೇಕು? ನೋಡಿ, ನಾವೇನ್ ಮಾಡ್ತಾ ಇದೀವಿ ಅಂದ್ರೆ, ಯಾವ್ದಾದ್ರು ಒಂದು ಕಾರನ್ನ ನಾವು ಬಾಡಿಗೆ ಮಾಡ್ಕೊಂಡು ಬೇರೆ ಯಾವ್ದಾದ್ರು ಊರಿಗೆ ಹೋದ್ವಿ ಅಂತಂದ್ರೆ ಅಲ್ಲಿ ಏನ್ ಮಾಡ್ತೀವಿ ಅಂತಂದ್ರೆ, ನಾವು ಊಟ ಮಾಡ್ತೀವಿ, ಡ್ರೈವರ್ಗೂ ಊಟ ಮಾಡಿಸ್ತೀವಿ ಅಲ್ವಾ? ಅಥವಾ ನಾವು ಅಮೌಂಟ್ ಕೊಡ್ತೇವೆ, ಹೋಗು ಊಟ ಮಾಡ್ಕೊಂಬ ಅಂತ ಹೇಳ್ತಾರೆ, ಕೊಡ್ತೇವೆ, ಎಲ್ಲರೂ ಕೊಡ್ತಾರೆ. ಆದ್ರೆ ಈ ಶರೀರಕ್ಕೆ ಅಲ್ಲಿ ಹೆಂಗೆ ನಾವು ಕಾರಿಗೆ ಬೇಕು ಪೆಟ್ರೋಲ್ ಹಾಕ್ತೇವೆ, ನಮಗೆ ಬೇಕು ನಾವು ತಿಂಡಿ ಊಟ ಮಾಡ್ತೇವೆ, ಜೊತೆಗೆ ಕಾರ್ ನಡೆಸ್ತಕ್ಕಂಥ ಡ್ರೈವರ್ಗೂ ಊಟ ಮಾಡಿಸ್ತೇವೆ, ಹೌದಾ? ತಿಂಡಿ ನಾಷ್ಟ ಮಾಡಿಸ್ತೇವೆ. ಹಾಗಾದ್ರೆ ಈ ಶರೀರಕ್ಕೆ ಹೆಂಗೆ ನಾವು ಊಟ ಹಾಕ್ತಾ ಇದೀವಿ, ನಾಷ್ಟ ಹಾಕ್ತಾ ಇದೀವಿ, ಹಾಗಾದ್ರೆ ಈ ಶರೀರವನ್ನು ನಡೆಸ್ತಕ್ಕಂಥ ಡ್ರೈವರ್ ಏನಿದಾನೆ, ಆತ್ಮ ಇದಾನಲ್ಲ, ನಾವು ಅವನಿಗೆ ಏನ್ ಹಾಕಿದೀವಿ ಎಂದಾದ್ರೂ ನಾವು ಒಂದು ವಿಚಾರ ಮಾಡಿದೇವ? ಆ ಆತ್ಮನ ಸಂಪೂರ್ಣವಾಗಿ ಉಪವಾಸ ಹಾಕಿಬಿಟ್ಟಿದ್ದೇವೆ ನಾವು ಎಷ್ಟೋ ವರ್ಷಗಳಿಂದ. ಯಾಕೆಂದ್ರೆ ಆಧ್ಯಾತ್ಮಿಕತೆ ಇಲ್ಲ, ಶ್ರೇಷ್ಠ ಜ್ಞಾನ, ಚಿಂತನೆ, ಮಂಥನ, ಪರಮಾತ್ಮನ ಧ್ಯಾನ, ತಪಸ್ಸು ಇಂಥವೇನಾದರೂ ಇದ್ರೆ ಆತ್ಮನಿಗೆ ಶಕ್ತಿ ಬರ್ತದೆ. ನಾವು ಅದನ್ನ ಏನು ಹಾಕಲ್ಲ, 24 ತಾಸು ಮೊಬೈಲ್ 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 ಮೊಬೈಲ್, ಪರಚಿಂತನೆ, ಅವ್ರದ್ದು ಇವ್ರದ್ದು ಮೋಸ ವಂಚನೆ ಮಾಡೋದ್ರಲ್ಲೇ ನಾವು ಬ್ಯುಸಿಯಾಗಿರ್ಬೇಕಾದ್ರೆ, ನಮ್ಮ ಶೌಕಿ ಜೀವನಕ್ಕೇ ನಾವು ಸಮಯ ಕೊಡ್ತಾ ಇರ್ಬೇಕಾದ್ರೆ, ಆತ್ಮಕ್ಕೆಲ್ಲಿ ನಾವು ಟೈಮ್ ಕೊಡ್ತಾ ಇದ್ದೇವೆ ಹೇಳಿ ನೋಡೋಣ. ಯಾರಾದ್ರೂ ನಾವು ಆತ್ಮಜ್ಞಾನಕ್ಕೆ ತಿಳ್ಕೊಳ್ತಾ ಇದ್ದೇವೆ? ಅಯ್ಯೋ ಅದೆಲ್ಲ ಬೇರೆ ಬಿಡ್ರಿ, ನಮ್ಗೆ ಯಾರು ಬೇಕು, ಅದೆಲ್ಲ ವಯಸ್ಸಾದವ್ರಿಗೆ 60 ವರ್ಷ ಆದಂಥವ್ರಿಗೆ ನಮಗೆಲ್ಲ ಅಂತ ಹೇಳ್ತಾರೆ ಎಷ್ಟು ಭಾಳ ಈಸಿಯಾಗಿ. ಆದರೆ 60 ವಯಸ್ಸಾದವರಲ್ಲೂ ಇರೋದು ಅದೇ ಆತ್ಮನೇ, 3 ವರ್ಷದಲ್ಲಿರ್ತಕ್ಕಂಥ ಮಗುನಲ್ಲೂ ಅದೇ ಆತ್ಮನೇ ಅಲ್ವಾ? ಹಾಗಾದ್ರೆ ನಾವು ಏನು ಕೊಡ್ತಾ ಇದ್ದೇವೆ ಅವರಿಗೆ? 60 ವರ್ಷದ ತನಕ ನಾವು ಆ ಡ್ರೈವರ್ ಉಪವಾಸ ಹಾಕ್ಬೇಕಾ? ಆ ಡ್ರೈವರ್ನ ಉಪವಾಸ ಹಾಕಿದ್ರೆ ಆ ಡ್ರೈವರ್ ಹೆಂಗ್ ನಡೆಸ್ತಾನೆ ಕಾರ್ ಹೇಳಿ ನೋಡೋಣ. ಅಲ್ಲಿ ಹೆಂಗ ಡ್ರೈವರ್ ಊಟ ಇಲ್ಲ ಅಂದ್ರೆ ಕಾರ್ ನಿಲ್ಲಿಸ್ಬಿಡ್ತಾನೆ ಅವನು, ಹೌದಾ? ಹಾಗೆ ಈ ಶರೀರಕ್ಕೂ ಕೂಡ ಒಬ್ಬ ಡ್ರೈವರ್ ಇದನ್ನೆಲ್ಲ ಆತ್ಮ, ಅವನು ಊಟ ಹಾಕ್ಲಿಲ್ಲ ಅಂದ್ರೆ, ಅರ್ಥಾತ್ ಆಧ್ಯಾತ್ಮಿಕ ಜ್ಞಾನವನ್ನು ನಾವು ಊಟ ಹಾಕ್ಲಿಲ್ಲ ಅಂದ್ರೆ ಅವನಿಗೆ ಕಾರ್ ನಿಲ್ಲಿಸ್ಬಿಡ್ತಾನೆ. ಅವಾಗ ಇದನ್ನೇನಾಕತಿ, ಡ್ರೈವರ್ ಕಾರ್ ಇಳಿದು ಹೋಗ್ಬಿಟ್ಟ ಅಂದ್ರೆ ಇದನ್ನ ಹೆಣ, ಡೆಡ್ ಬಾಡಿ, ಶವ ಅಂತ ಹೇಳ್ತಾರೆ. ತಗೊಂಡೋಗಿ ಬೆಂಕಿಗೆ ಹಾಕಿ ಸುಟ್ಟು ಬಿಡ್ತಾರೆ, ಅಥವಾ ತಗೊಂಡೋಗಿ ಮಣ್ಣಾಗ ಹಾಕಿ ಊತ್ ಬರ್ತಾರಲ್ವ. ಹಾಗಾದ್ರೆ ಆ ಡ್ರೈವರ್ನ ನಾವೆಷ್ಟು ಚೆನ್ನಾಗಿ ನೋಡ್ಕೋಬೇಕು. ಓಕೆ, ಅದಕ್ಕೆ ಆ ಡ್ರೈವರ್ಗೆ ಶಕ್ತಿ ಬರ್ಬೇಕಾದ್ರೆ, ಆತ್ಮನಿಗೆ ಶಕ್ತಿ ಬರ್ಬೇಕಾದ್ರೆ ನಾವು ಮಾಡಬೇಕಾಗಿರೋದೇನೆಂದ್ರೆ ಓಂಕಾರ ಮಾಡೋಣ. ದಿನ ಬೆಳಗ್ಗೆ ಒಂದು 10 ನಿಮಿಷ, ಸಾಯಂಕಾಲ ಒಂದು 10 ನಿಮಿಷ, ಪ್ರತಿದಿನ ಓಂಕಾರ ಮಾಡೋಣ. ಓಂಕಾರ ಮಾಡೋದ್ರಿಂದ ಈ ಆತ್ಮನಿಗೆ ಶಕ್ತಿ ಬರ್ತಾ ಹೋಗ್ತಾ ಹೋಗ್ತದೆ. ಮಾಡಿ ನೋಡ್ರಿ ನೀವು, ಪ್ರತಿದಿನ ಬೆಳಗ್ಗೆ ಒಂದು 10 ನಿಮಿಷ, ಸಾಯಂಕಾಲ ಒಂದು 10 ನಿಮಿಷ ಈ ಥರ ಜ್ಞಾನ ಮುದ್ರೆ ಧರಿಸ್ರಿ. ನಿಮ್ಗೆ ಎಲ್ಲಿ ಚೆನ್ನಾಗಿ ಅನಿಸುತ್ತೋ ಶಾಂತ ಆ ಜಾಗ ಕೂತ್ಕೊಳ್ರಿ, ನೇರವಾಗಿ ಕೂತ್ಕೊಳ್ರಿ, ಸೊಂಟದಿಂದ ಹಿಡಿದು ನೆತ್ತಿವರೆಗೆ ನೇರವಾಗಿ ಕೂತ್ಕೊಳ್ರಿ, ಕಣ್ಣು ಮುಚ್ಚ್ರಿ. ಈ ಭ್ರುಕುಟಿ ಮಧ್ಯದಲ್ಲಿ ಆತ್ಮಜ್ಯೋತಿ ಹೊಳಿತಾ ಇದೆ ಅಂತಕ್ಕಂಥದನ್ನ ಒಳಗಣ್ಣಿನಿಂದ, ಹೊರಗಡೆ ಕಣ್ಣು ಮುಚ್ಚಿರಿ, ಒಳಗಣ್ಣಿನಿಂದ ನೀವು ಸಂಪೂರ್ಣವಾಗಿ ಗಮನಿಸಿರಿ. ಈ ಥರ ಅಭ್ಯಾಸ ಮಾಡಿ. ಈ ಥರ ಅಭ್ಯಾಸ ಮಾಡಿರಿ. ಇಷ್ಟೇ. ಬೆಳಗ್ಗೆ ಒಂದು 10 ನಿಮಿಷ, ಸಾಯಂಕಾಲ ಒಂದು 10 ನಿಮಿಷ ಮಾಡಿ ನೋಡ್ರಿ. ನಿಮ್ಗೆ ಎಷ್ಟು ನಿಮ್ಮ ಜೀವನದಲ್ಲಿ ಸುಖ ಶಾಂತಿ ಸಿಗ್ತದೆ, ನಿಮ್ಮ ಜೀವನನೇ ಪರಿವರ್ತನೆ ಆಗಿಬಿಡ್ತದೆ. ಎಷ್ಟೋ ಸಂಸ್ಕಾರಗಳನ್ನು, ಎಷ್ಟೋ ಗುಣಗಳನ್ನು ನಾವು ಬಿಡಬೇಕಂತ ಪ್ರಯತ್ನ ಪಟ್ಟರು ಬಿಡ್ಲಿಕ್ಕಾಗಿರಲ್ಲ. ಬಟ್ ಈ ಓಂಕಾರ ಮಾಡೋದ್ರಿಂದ ಭಾಳ ಈಸಿಯಾಗಿ ನಾವು ಬಿಡ್ಲಿಕ್ಕೆ ಸಾಧ್ಯ ಇದೆ. ಒಳ್ಳೆಯದು ಆದ್ಮೇಲೆ ತಮ್ಮೆಲ್ಲರಿಗೂ ಸಹ ನಾನು ಮತ್ತೊಮ್ಮೆ ಮುಗಿದೊಮ್ಮೆ ಕೇಳ್ಕೊಳ್ಳೋದೇನೆಂದರೆ, ನೀವು ಓಂಕಾರ ಮಾಡಿ, ನಿಮ್ಮೂರಿಗೂ ಓಂಕಾರ ಮಾಡಿಸಿ, ನಿಮ್ಮ ಮನೆಯನ್ನು ಎಲ್ಲರೂ ಕೂಡ ಮನೆ ಮನೆಯನ್ನು ಸ್ವರ್ಗ ಮಾಡಿ ಅಂತಕ್ಕಂಥ ಒಂದು ಈ ಸಂದೇಶವನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ. ಇದು ನನ್ನ ಸಂದೇಶ ಅನ್ನೋದಕ್ಕಿಂತ ಪರಮಾತ್ಮನ ಸಂದೇಶ. ಆ ನನ್ನ ತಂದೆ ಪರಮಾತ್ಮ, ಯಾರನ್ನ ನಾವು ಭಗವಂತ, ಪರಮಾತ್ಮ, ದೇವರು, ಅಲ್ಲ, ಖುದಾ, ಗಾಡ್, ಜೆಹೋವಾ ಅಂತ ಕರಿತೇವೋ, ಆ ಪರಮಾತ್ಮನ ಒಂದು ಸಂದೇಶ ಇದು. ನಾವೆಲ್ಲರೂ ಕೂಡ ಮನೆ ಮನೆಯನ್ನು ಹೇಳಿ ಓಂಕಾರ ಮಾಡಿ ಮನೆ ಮನೆ ಸ್ವರ್ಗ ಮಾಡ್ತಕ್ಕಂಥ ಒಂದು ಮಹಾನ್ ಕಾರ್ಯವನ್ನು ನಾವೆಲ್ಲರೂ ಮಾಡೋಣ. ಒಳ್ಳೆಯದಾಗಲಿ ನಿಮ್ಮೆಲ್ಲರಿಗೂ ಸಹ. ಪರಮಾತ್ಮ ಸದಾಕಾಲ ಚೆನ್ನಾಗಿಟ್ಟಿರಲಿ ಅಂತಕ್ಕಂಥ ಶುಭ ಸಂಕಲ್ಪದೊಂದಿಗೆ ಇವತ್ತಿನ ಈ ಒಂದು ಸಂಚಿಕೆಯನ್ನು ನಾನು ಮುಕ್ತಾಯ ಮಾಡ್ತಾ ಇದ್ದೀನಿ. ಆದಮೇಲೆ ದಯವಿಟ್ಟು ನಿಮಗೇನಾದರೂ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಬೇಕಾದರೆ 9113924475 ಹಾಗೂ 8951588026 ಅಥವಾ 6360971865ಗೆ ಫೋನ್ ಮಾಡಿ ಹೆಚ್ಚಿನದ ಬಗ್ಗೆ ಇದ್ರ ಬಗ್ಗೆ ತಿಳ್ಕೊಳ್ಳಿ. ಇಲ್ಲಿ ಯಾವುದೇ ಜ್ಞಾನ ತಗೊಳ್ಳಿಕ್ಕೆ ಡೊನೇಷನ್ ಆಗಲಿ, ಫೀಸ್ ಆಗಲಿ ಯಾವುದೂ ಇಲ್ಲ. ಇಲ್ಲಿ ಜ್ಞಾನ ಉಚಿತವಾಗಿ ನಿಮಗೆ ತಿಳಿಸ್ಕೊಡ್ಲಾಗ್ತದೆ. ಒಳ್ಳೆಯದು. ಓಂ ನಮಃ ಶಿವಾಯ.